ಓಹೋ, ಬೆಳಕೋಡಿಯವರು, ಬೆಳಕೋಡಿಯವರ ಸರ್ಗುರ ಯಾವೂರವರು? ಮಂಡ್ಯದವರ? ಅದೇ, ಇರ್ಲಿ ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ. ಮಂಡ್ಯದವ್ರು ನಿನ್ನೆ ಬಂದ್ರಾ? ಹಾ, ಓಕೆ. ಹೌದೌದೌದು, ನಾಷ್ಟ ಆಯ್ತು ಬನ್ನಿ. ಹೌದು, ಇಲ್ಲ ಅದಕ್ಕೆ ಒಂದು ವಿಡಿಯೋ ಹಿಡ್ಕೊಂತೀನಿ ರೀ. ಬನ್ನಿ ಬನ್ನಿ. ಹೌದೌದು, ಮಳವಳ್ಳಿ ತಾನೆ? ಮಂಡ್ಯ, ಮಂಡ್ಯದಲ್ಲಿ ಯಾವುದು? ಮಂಡ್ಯ. ಹಾ, ಹೌದಾ? ಸೊ ನಮ್ಮ ಮಂಡ್ಯ ಜಿಲ್ಲೆಯ ಪಾದಯಾತ್ರೆಯ ಭಕ್ತಾದಿಗಳು ನೋಡಿ, ಹ್ಮ್ ನೂರಾರು ಸಂಖ್ಯೆಯಲ್ಲಿ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸ್ತಾ ಇದ್ದಾರೆ. ಸೊ ಇಲ್ಲಿ ಏನೋ ಶನಿ ಮಹಾತ್ಮ ದೇವಸ್ಥಾನ ಏನು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಒಂದು ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಂಡಿರ್ತಾರೆ. ಸೊ ಏನು ನಮ್ಮ ಮಂಡ್ಯ ಜಿಲ್ಲೆಯ ಪಾದಯಾತ್ರೆಯ ಭಕ್ತಾದಿಗಳಲ್ಲಿ ಆ, ನಮ್ಮ ಚಂದದಾರರು ಸಹ ಇದ್ದಾರೆ. ಸೊ ಅದು ನಮ್ಮನ್ನ ಗುರುಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಮಂಡ್ಯ ಜಿಲ್ಲೆಯ ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳಿಗಾಗಿ ಈ ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಮಲೆ ಮಹದೇಶ್ವರ ಆ, ಏನು ಆ, ಈ ಒಂದು ಪುಣ್ಯಕ್ಷೇತ್ರಕ್ಕೆ ಹೊಸ ವರ್ಷದ ಪ್ರಯುಕ್ತ ಆಗಮಿಸಿರುವ ಎಲ್ಲ ಭಕ್ತಾದಿಗಳಿಗೂ ಒಳ್ಳೇದು ಮಾಡಲಿ, ಸ್ವಾಮಿಯವರ ಆಶೀರ್ವಾದ ಸದಾ ಇರಲಿ ಅಂತ ಈ ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಹಾ, ಬಂದೆ ಬಂದೆ, ಒಂದು ವಾಯ್ಸ್ ಹಾಕತ್ತವನೇ. ಹಾ ಹಾ, ಮಾಡೋಣ ಮಾಡೋಣ.
ಏನ್ ಸರ್ ಕೇಳಿದ್ದು?
ಹಾ ಅಣ್ಣ, ಏನಿಲ್ಲ.
ಏನ್ ಕೇಳಿದ್ರಿ? ಮಂಡ್ಯ ತಾಲೂಕ್ನವ್ರು ಇವ, ಪೂರ್ತಿ ಮಂಡ್ಯ ತಾಲೂಕೆ, ಮಂಡ್ಯ ತಾಲೂಕು, ಮಳವಳ್ಳಿ ತಾಲೂಕು.
ಹಾ, ಓಕೆ ಓಕೆ ಓಕೆ, ಆ ವಿಡಿಯೋ ತಗೊಂಡಿದ್ದೀನಿ, ಅದೇ ಹೇಳಿದ್ರಲ್ಲ.
ತಿನ್ನೋರಂತೆ ತಿಂಡಿ ಇಲ್ಲ, ಒಂದೇ ಬ್ಯಾಚು.
ಹಾಂ, ಮಾಡೋಣ ಮಾಡೋಣ. ಹೌದಾ, ಸರಿ ಸರಿ ಸರಿ. ಪ್ರಸಾದ ಮಾಡಿ ಅಂತ ಇದ್ದಾರೆ. ಸೊ ಮುಂದೆ ನಮ್ಮ ಸರಗೂರು ಬುದ್ಧಿಯವರು ಸಹ ಹೋಗಿದ್ದಾರೆ. ಸೊ ಅವ್ರದ್ದೊಂದು ವಿಡಿಯೋ ಪ್ಲೇ ಮಾಡ್ತೀನಿ, ಅವ್ರದ್ದೊಂದು ವಿಡಿಯೋ ತಗೊಳ್ತೀನಿ. ಸ್ವಲ್ಪ ಲೈಟಾಗಿ ನಾನು ಸ್ವಲ್ಪ ಪ್ರಸಾದ ಮಾಡ್ಕೊತೀನಿ.
ಹಾಂ, ಒಂದು ಕಡೆ ಸರ್ ಹಾಕಪ್ಪ ಸ್ವಲ್ಪ. ಗೊತ್ತಾಯ್ತು, ಸ್ವಲ್ಪ ಸಾಕ್ಬಿಡು, ಸಾಕು ಸಾಕು ಬಿಡಮ್ಮ. ಹ್ಞೂ, ಸ್ವಲ್ಪ ಇದಾಕಪ್ಪ. ಮಗ ಫುಲ್ ಬ್ಯುಸಿ ಇದ್ದಾನೆ, ಸಾಕಿದೆ. ಓಕೆ, ಇಲ್ಲ ಸಾಕ್ಬಿಡಿ. ಹಾಂ, ಸಾಕು ಸಾಕು. ಓಕೆ, ಭಗವಂತನ ಸನ್ನಿಧಿಯಲ್ಲಿ ಪ್ರಸಾದ ಸಿಕ್ಕಿದೆ. ಸೊ ಈ ಒಂದು ಪ್ರಸಾದವನ್ನು ಸೇವನೆ ಮಾಡಿಕೊಂಡು ಸೊ ಇನ್ನೇನು ಮುಂದೆ ಹೋದರೆ ನಮ್ಮ ಸರಗೂರು ಬುದ್ಧಿಯವರು ಮತ್ತು ಬೆಳಕೋಡಿಯವರು ಎಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳು ಪಾದಯಾತ್ರೆ ಮೂಲಕ ಹೋಗಿದ್ದಾರೆ. ಸೊ ಅವರ ಒಂದು ವಿಡಿಯೋನ ಸಹ ಸೆರೆ ಹಿಡಿತೀನಿ. ಎಲ್ರಿಗೂ ಒಳ್ಳೆಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಎಲ್ರಿಗೂ ಆಯುಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ಮಹದೇಶ್ವರ ಸ್ವಾಮಿದು ಅದು ಅಲ್ಲೇ ಬರ್ಲಿ ಅಂತಾನೆ ಮಾಡ್ತಿರೋದಿಲ್ಲ, ಇದು ಅದೇ ಡ್ಯೂಟಿನ ನಿಮ್ಮದು?
ಇಲ್ಲಮ್ಮ, ನಾನು ಹೆಂಗೆ ಗೊತ್ತಾ, ನಂದು ಬೇರೆ ಡ್ಯೂಟಿ ಇದೆ, ಜೊತೆನಲ್ಲಿ ನಾನೇನು ಮಾಡ್ತೀನಿ ಪಾರ್ಟ್ ಟೈಮ್ ಏನು ಸಮಯ ಇದ್ದಂಥ ಸಂದರ್ಭದಲ್ಲಿ ಈಗ ಹೋಗ್ತಾ ಇದ್ದೀನಿ, ಒಂದು ವಿಡಿಯೋ ಇಟ್ಕೊಂಡು ಹೊರಟೋಗ್ತೀನಿ.
ಅಂದ್ರೆ ಏನಾದ್ರು ಟ್ರಾಫಿಕ್?
ಹೌದು. ಆಮೇಲೆ ಇನ್ನೊಂದು ಇನ್ನೊಂದೇನು ಗೊತ್ತಾ, ಈ ಕೋವಿಡ್ ಬಂತು ನೋಡಿ, ಆವಾಗ ಜನಗಳಿಗೆ ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಈ ವಿಡಿಯೋ ಇದೆಲ್ಲ ಮಾಡಿದ್ದು, ಅರ್ಥ ಆಯ್ತಾ? ಆವಾಗ ಮಾಹಿತಿ ಇನ್ಫಾರ್ಮೇಶನ್ ಕೊಡ್ತಾ ಇದೆ
ಅಂದ್ರೆ ಬೇರೆ ಏನಾದ್ರು ಪ್ರಾಬ್ಲಮ್ಸ್ ಗಳು ಈಗ ರೋಡಲ್ಲಿ ಹೋಗ್ಬೇಕಾದ್ರೆ ಏನಾದ್ರು ಇರುತ್ತಲ್ಲ,
ನೋಡಿ. ನಮ್ದು ಎಷ್ಟು ವಿಡಿಯೋ ಹಾಕಿದ್ದೀನಿ ನೋಡಿ, ಅವ್ರು ಅಟ್ಟಾಕಿ ಮಲೆ ಮಹದೇಶ್ವರ ಹಾಕಿ ಬರುತ್ತೆ, ಮಲೆ ಮಹದೇಶ್ವರ ಯೂಟ್ಯೂಬ್ ಚಾನಲ್.
ಯಾವ್ದು ಚಾನಲ್? ಮಲೆ ಮಹದೇಶ್ವರ ಫೇಸ್ಬುಕ್ ಅಲ್ಲ?
ಏನಮ್ಮ ಒಂದೀಗನ್ನು ಹಾಯ್ ಮಾಡು. Super, thank you. So ನಮ್ಮ ಮಂಡ್ಯ ಜಿಲ್ಲೆಯ ಪಾದಯಾತ್ರೆಯ ಭಕ್ತಾದಿಗಳು ಸೊ ಸ್ವಾಮಿಯವರ ಸನ್ನಿಧಿಯಲ್ಲಿ, ಶನಿ ಮಹಾತ್ಮ ಸ್ವಾಮಿಯವರ ಸನ್ನಿಧಿಯಲ್ಲಿ ಒಂದು ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಸೊ ನಮಗೂ ಸಹ ಪ್ರಸಾದವನ್ನ ವಿತರಿಸಿರ್ತಾರೆ. ಸೊ ಬೆಳಗಿನ ಒಂದು ತಿಂಡಿಯ ವ್ಯವಸ್ಥೆಯನ್ನ ಮಾಡಿಕೊಂಡು ಹೊರಡ್ತಾ ಇದ್ದೀನಿ. ಸೊ ನಮ್ಮ ಪಾದಯಾತ್ರೆ ಭಕ್ತಾದಿಗಳು ಬಂದ್ಬಿಟ್ರೆ ನನಗೊಂದು ಖುಷಿ ಏನಪ್ಪ ಅಂದ್ರೆ, ನನಗೆ ಒಂದು ಪ್ರಸಾದದ ವ್ಯವಸ್ಥೆ ಸಿಗುತ್ತೆ. ಯಾಕಂದ್ರೆ ನಾವು ಬೆಳಿಗ್ಗೆ ಬರ್ಬೇಕಾದ್ರೆ ನಮಗೆ ಮನೆಯಲ್ಲಿ ಪ್ರಸಾದದ ವ್ಯವಸ್ಥೆ ಇರಲ್ಲ. ಆದ್ದರಿಂದ ವಾವ್. ಸೊ ನಮ್ಮ ಪಾದಯಾತ್ರೆಯ ಭಕ್ತಾದಿಗಳು ನಮ್ಮ ಹಸಿವನ್ನ ನೀಗಿಸ್ತಕ್ಕಂಥ ಕಾರ್ಯವನ್ನ ಮಾಡಿಕೊಡ್ತಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ಅವ್ರು ಆಗಮಿಸೋದ್ರಿಂದ ತಾನೇಪ್ಪ ನಮ್ಗೆ ಹಸಿವು ನೀಗೋದು.